ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್ಟರೊಂದಿಗೆ ಹಳಗನ್ನಡ ಕಾವ್ಯ ಶಾಸ್ತ್ರ ಅಧ್ಯಯನ ವಾಹಿನಿಯಲ್ಲಿ ಜನ್ನನ ಯಶೋಧರ ಚರಿತೆ ಉಪನ್ಯಾಸಮಾಲೆಯನ್ನು ಕೇಳುತ್ತಿದ್ದೀರಿ.
ಶ್ರೀ ಗುರುಭ್ಯೋ ನಮಃ. ಜನ್ನನ ಯಶೋಧರ ಚರಿತೆಯ 4ನೆಯ ಅವತಾರದಲ್ಲಿ 25ನೆಯ ಪದ್ಯ ಈ ರೀತಿಯಲ್ಲಿದೆ. ತೀವಿದ ತಿದಿಯಂ ತೂಗಿಯುಮಾ ವಾಯುವನಿಳಿಪಿ ತೂಗಿಯುಂ ಸರಿ, ತಿದಿಯಿಂದ ವಾಯು ಬೇರೆ ತನುವಿಂ ಜೀವಂ ಬೇರೆಂದು ಮಗನೆ ಭಾವಿಸಿ ನೋಡ. ವಿಂಗಡಿಸಿ ಓದೋಣ. ತೀವಿದ ತಿದಿಯಂ ತೂಗಿಯುಂ ಆ ವಾಯುವನ್ ಇಳಿಪಿ ತೂಗಿಯುಂ ಸರಿ, ತಿದಿಯಿಂದೆ ಆ ವಾಯು ಬೇರೆ, ತನುವಿಂ ಜೀವಂ ಬೇರೆಂದು ಬೇರೆ ಎಂದು ಮಗನೇ ಭಾವಿಸಿ ನೋಡಾ. ಇಲ್ಲಿ ಚಂಡಕರ್ಮನೆಂಬ ತಳವಾರ ಅಕಂಪನ ಮುನಿಯ ಜೊತೆಗೆ ಆತ್ಮ ವಿಷಯದಲ್ಲಿ ಚರ್ಚೆ ಮಾಡ್ತಾನೆ. ಆತ್ಮ ಇಲ್ಲ ಎಂಬುದಾಗಿ ಹೇಳ್ತಾನೆ. ಅದಕ್ಕೆ ಸಮಾಧಾನವಾಗಿ ವಿಷಯಗಳನ್ನು ವಿವರವಾಗಿ ಆತನಿಗೆ ತಿಳಿಯುವ ಹಾಗೆ ನಿರೂಪಿಸ್ತಾ ಇದ್ದಾರೆ ಅಕಂಪನ ಮುನಿಗಳು. ಈ ಒಂದು ಉದಾಹರಣೆಯನ್ನು ಕೊಡ್ತಾರೆ. ತೀವಿದ ತಿದಿಯಂ. ತಿದಿ ಅಂದರೆ ನಿಮಗೆ ಗೊತ್ತಿದೆ, ಈಗೆಲ್ಲ ಅದು ಬಳಕೆಯಲ್ಲಿ ಕಡಿಮೆ ಆಗಿದೆ. ಆದ್ದರಿಂದ ತಿದಿ ಶಬ್ದ ಇದೆ ಅಷ್ಟೇ ಹೊರತು ಆ ತಿದಿಯನ್ನು ನೋಡಿ ಎಷ್ಟೋ ಜನರಿಗೆ ಗೊತ್ತಿರಲಿಕ್ಕಿಲ್ಲ. ಅದು ಒಂದು ದೊಡ್ಡ ಚರ್ಮದ ಚೀಲ. ಆ ಚರ್ಮದ ಚೀಲ ಉಪಯೋಗ ಮಾಡಲ್ಪಡುವಂತಹದ್ದು ಕಮ್ಮಾರ ಶಾಲೆಯಲ್ಲಿ. ಆ ಕಮ್ಮಾರ ಶಾಲೆಯಲ್ಲಿ ಆತನ ಕುಲುಮೆ ಇರ್ತದಲ್ಲ, ಆ ಕುಲುಮೆಗೆ ಜೋರಾಗಿ ಬೆಂಕಿ ಬರ್ಲಿಕ್ಕೆ ಬೇಕಾಗಿ ತಿದಿ ಎಂಬ ವ್ಯವಸ್ಥೆ ಇರ್ತದೆ. ಆ ಚರ್ಮದ ಚೀಲ ಕಮ್ಮಾರನ ಕುಲುಮೆ ಏನಿದೆ, ಕೆಂಡ ಕಾಯುತ್ತಾ ಇರುವಂತಹ ಕೆಂಡ, ಕೆಂಪಾಗಿ ಇರುವಂತಹ ಕುಲುಮೆ ಏನಿರ್ತದೆ, ಆ ಕುಲುಮೆಗೆ ಸಂಬಂಧಪಟ್ಟಿರ್ತದೆ. ಆ ಕುಲುಮೆಯ ಕಡೆಗೆ ಅದರ ತೂತು ಇರ್ತದೆ. ತಿದಿಯನ್ನು ಹೀಗೆ ಕೈಯಿಂದ ಸೆಳೆದಾಗ ಅದು ಉಬ್ಬಿಕೊಳ್ತದೆ, ಅದರೊಳಗೆ ಗಾಳಿ ತುಂಬಿಕೊಳ್ಳುತ್ತದೆ. ಅದನ್ನು ಒತ್ತಿದಾಗ ಆ ತೂತಿನಿಂದ ಗಾಳಿ ನೂಕಲ್ಪಟ್ಟು ಆ ಕುಲುಮೆಗೆ ಹೋಗ್ತದೆ. ಆ ಕುಲುಮೆಗೆ ಹಾಯ್ದ ವೇಗದಿಂದ ಹೋದಂಥ ಗಾಳಿ ಕೆಂಡವನ್ನು ಇನ್ನಷ್ಟು ಪ್ರಜ್ವಲಿಸ್ತದೆ. ಇದು ಒಂದು ವ್ಯವಸ್ಥೆ. ಹಾಗೆ ತಿದಿಯನ್ನು ಸೆಳೆಯುವುದು, ಅದರೊಳಗೆ ಗಾಳಿಯನ್ನು ತುಂಬಿಸಿಕೊಳ್ಳುವುದು, ಒತ್ತುವುದು, ಸೆಳೆಯುವುದು, ಒತ್ತುವುದು, ಸೆಳೆಯುವುದು, ಒತ್ತುವುದು, ಹೀಗೆ ಮಾಡಿದಾಗ ನಿರಂತರವಾಗಿ ಕುಲುಮೆಗೆ ಗಾಳಿ ಒತ್ತಲ್ಪಟ್ಟು ಅಥವಾ ದೂಡಲ್ಪಟ್ಟು ಆ ಕುಲುಮೆಯ ಕೆಂಡ ಪ್ರಜ್ವಲಿಸ್ತದೆ. ಅಲ್ಲಿ ಕಬ್ಬಿಣವನ್ನು ಕಾಯಿಸುವುದಕ್ಕೆ, ಕಬ್ಬಿಣವನ್ನು ಕೆಂಪು ಮಾಡುವುದಕ್ಕೆ ಅಲ್ಲಿ ಅವಕಾಶವಾಗ್ತದೆ. ಅದಕ್ಕೆ ತಿದಿ ಎಂಬುದಾಗಿ ಹೆಸರು. ಆಮೇಲೆ ಬೇರೆ ಬೇರೆ ರೀತಿಯ ತಿಥಿಗಳು ಬಂದು ಅದೇ ತಿಥಿಯನ್ನು ಒಂದು ರಾಟೆಯಿಂದ ಸೆಳೆಯುವುದು, ಒತ್ತುವುದು, ಸೆಳೆಯುವುದು, ಬಿಡುವುದು, ಆ ಥರದ ಒಂದು ತಿಥಿ ಬಂತು. ಆಮೇಲೆ ಚಕ್ರ ತಿರುಗಿಸುವಂತಹದ್ದು ಆ ರೀತಿಯ ತಿಥಿ ಬಂತು. ಹೀಗೆ ಬೇರೆ ಬೇರೆ ರೀತಿಯ ತಿಥಿಗಳು ಬಂದಿವೆ. ಆದರೆ ಇಲ್ಲಿ ಆ ಚರ್ಮದಿಂದ ಮಾಡಿದಂತಹ ದೊಡ್ಡ ಚೀಲದ ಆಕಾರದ ತಿಥಿ, ಅದನ್ನು ಸೆಳೆಯುವುದು, ಒತ್ತುವುದು ಮಾಡುವಂತಹ ಒಂದು ಪದ್ಧತಿ ಇದೆಯಲ್ಲ, ಆ ತಿಥಿಯನ್ನೇ ಇಲ್ಲಿ ಹೇಳಲಾಗಿದೆ. ಪ್ರಾಚೀನ ಕಾಲದಲ್ಲಿ ಇದ್ದಂತಹ ತಿಥಿ ಆ ರೀತಿಯದ್ದು. ಇವತ್ತು ಬೇರೆ ಬೇರೆ ರೀತಿಯ ಚಕ್ರಗಳು ಅಂತ ಹೇಳಿದರೆ ಕೈಯಿಂದ ತಿರುಗಿಸುವಂತಹ ಚಕ್ರ, ಅದನ್ನು ಫ್ಯಾನ್ ಎಂಬುದಾಗಿ ಹೇಳ್ತಾರಲ್ಲ, ಕೈಯಿಂದ ತಿರುಗಿಸುವಂತಹದ್ದು ಬೇರೆ. ಈಗ ವಿದ್ಯುತ್ತಿನ ಬಲದಿಂದ ತಿರುಗುವಂತಹ ಬೇರೆ ಬೇರೆ ರೀತಿಯ ಫ್ಯಾನ್ಗಳು ಬಂದಿವೆ. ಒಂದು ನಳಿಗೆಯನ್ನು ಅಥವಾ ಪೈಪನ್ನು ಹಿಡಿದರೆ ಅದರಿಂದ ಗಾಳಿ ಬರುವಂತಹ ವ್ಯವಸ್ಥೆಗಳು ಇತ್ಯಾದಿಗಳೆಲ್ಲ ಇವೆ ಈಗಿನ ಹೊಸ ಕಾಲದ್ದು. ಆದ್ದರಿಂದ ಈ ತಿದಿ ಈಗ ಇಲ್ಲದೆ ಫ್ಯಾನ್ ಮಾತ್ರ ಇರುವುದರಿಂದ ಪಕ್ಕನೆ ಎಷ್ಟೋ ಜನಕ್ಕೆ ಆ ತಿಥಿಯನ್ನು ನೋಡಿಲ್ಲದವರಿಗೆ ಅದನ್ನು ಅರ್ಥ ಮಾಡಿಕೊಳ್ಳೋದು ಸ್ವಲ್ಪ ಕಷ್ಟ ಆಗಬಹುದು. ಆ ತಿಥಿಯನ್ನು ಒತ್ತುವವನು ಒಳ್ಳೆ ಸಶಕ್ತನಾಗಿರಬೇಕು. ಆತ ಒತ್ತುವುದು, ಸೆಳೆಯುವುದು, ಒತ್ತುವುದು, ಈ ಕೆಲಸವನ್ನು ಮಾಡ್ತಾ ಇರಬೇಕು. ಕಮ್ಮಾರ ಹೇಗೆ ತನ್ನ ರಟ್ಟೆಯ ಬಲದಿಂದ ಕಾದ ಕಬ್ಬಿಣವನ್ನು ಹೊಡೆದು ಬಡೆದು ಬೇಕಾದ ಹಾಗೆ ಮಾಡ್ತಾನೋ ಹಾಗೆ ತಿಥಿಯೊತ್ತುವವನು ಸತತವಾಗಿ ತಿಥಿಯನ್ನು ಒತ್ತುತ್ತಾ ಇರಬೇಕು. ಯಾಕೆಂದರೆ ಅಲ್ಲಿ ಗಾಳಿ ನೂಕಲ್ಪಟ್ಟು ಕೆಂಡ ಕಾಯ್ತಾ ಇರಬೇಕು, ಕೆಂಡ ಪ್ರಜ್ವಲಿಸ್ತಾ ಇರಬೇಕು, ಅದಕ್ಕೆ ಬೇಕಾಗಿ. ಹಾಗೆ ಈ ತಿಥಿಯನ್ನು ಬೇರೆ ಕವಿಗಳು ಉಪಯೋಗಿಸಿಕೊಂಡಂತಹದ್ದುಂಟು. ಮದಗಜವೆರಡರ ಬಾಲದ ಮೊದಲೊಳ್ ತಿದಿಯೊತ್ತಿ ಒತ್ತಿ ತಿದಿ ಒತ್ತುವ ಕಮ್ಮಾರನ ಹಾಗೆ ಇದ್ದ ಭೀಮ ಅಂತ ಒಂದು ಭೀಮನ ವರ್ಣನೆ ಬರ್ತದೆ ಒಂದು ಕಾವ್ಯದಲ್ಲಿ. ಈ ಮದಗಜ ಎರಡನ್ನು ಎರಡು ಕೈಗಳಲ್ಲಿ ಅವುಗಳ ಬಾಲಗಳಲ್ಲಿ ಹಿಡಿದು ಎತ್ತಿ ಒತ್ತಿ ಎತ್ತಿ ಒತ್ತಿ ಮಾಡಿದಾಗ ಅವುಗಳ ಬಾಯಿಯಿಂದ ಬುಸು ಬುಸು ಎಂಬುದಾಗಿ ಗಾಳಿ ಹೊರಟು ಈತ ಭೀಮ ತಿದಿಯೊತ್ತುತ್ತಾ ಇದ್ದಂತಹ ಕಮ್ಮಾರನ ಹಾಗೆ ಕಾಣ್ತಾ ಇದ್ದ ಅಂತ ಒಂದು ಕಾವ್ಯದಲ್ಲಿ ವರ್ಣನೆ ಭೀಮಂದು. ಇರಲಿ. ಈಗ ತೀವಿದ ತಿದಿ, ತೀವಿದ ತಿದಿ ಅಂದರೆ ತುಂಬಿದಂತಹ ತಿದಿ. ಏನು ತುಂಬಿದ್ದು? ತಿದಿಯೊಳಗೆ ಗಾಳಿ ತುಂಬಿಕೊಂಡಿರುವಂತಹದ್ದು. ತೀವಿದ ತಿದಿಯಂ ತೂಗಿಯಂ, ಆ ತಿದಿಯನ್ನು ತೂಕ ಮಾಡು ಅಂದರೆ ಬರಿಯ ಚೀಲ, ಬರಿಯ ಚರ್ಮದ ಚೀಲ, ಬರಿಯ ತಿದಿ, ಅದನ್ನು ತೂಕ ಮಾಡುವುದು. ಆಮೇಲೆ ವಾಯುವಂ ಇಳಿಪಿ, ರಳಾಲಿ ಇಳಿಪಿ, ವಾಯುವನ್ನು ಇಳಿಸಿ ಅಥವಾ ಹೊರ ಮಾಡಿ ವಾಯುವನ್ನು ತೆಗೆದು ಅದನ್ನು ಒತ್ತಿ ಪುನಃ ತೂಕ ಮಾಡುವುದು. ವಾಯುವನ್ನು ಇಳಿಪಿ ತೂಗಿಯಂ, ತೀವಿದ ತಿದಿಯಂ ತೂಗಿಯಂ, ಆ ವಾಯು, ಆ ವಾಯು ಅಂತ ಅದರೊಳಗಿದ್ದ ವಾಯು ಎಂಬ ಅರ್ಥ. ಆ ವಾಯುವಂ ಇಳಿಪಿ, ತೀವಿದ ಅಂದ್ರೆ ತುಂಬಿದ, ತುಂಬಿದ ಅಂತ ಹೇಳಿದ ಕೂಡ ಅದರೊಳಗೆ ವಾಯುವಿದೆ ಅಂತ ಅರ್ಥ. ತೀವಿದ ತಿದಿಯಂ ತೂಗಿಯಂ ಆ ವಾಯುವಂ ಇಳಿಪಿ ತೂಗಿಯಂ ಸರಿ. ಹೀಗೆ ತಿದಿಯನ್ನು ವಾಯುವನ್ನು ತುಂಬಿಸಿ ತೂಗಿದ್ರು, ವಾಯುವನ್ನು ಖಾಲಿ ಮಾಡಿ ತೂಗಿದ್ರು ಸರಿ, ಅದು ಒಂದೇ ರೀತಿ ಇರ್ತದೆ.
ತಿದಿಯಿಂದೆ ಆ ವಾಯು ಬೇರೆ. ಆದರೆ ಆ ವಾಯು ಅದು ತಿದಿಯೋ ಅಂತ ಕೇಳಿದರೆ ವಾಯು ತಿದಿಯಲ್ಲ. ವಾಯು ಎಲ್ಲಿರ್ತದೆ ಅಂದರೆ ತಿದಿಯ ಒಳಗಿರ್ತದೆ. ಹೇಗಿರ್ತದೆ? ತುಂಬಿಕೊಂಡಿರ್ತದೆ. ಆದ್ದರಿಂದ ತಿದಿ ಬೇರೆ, ವಾಯು ಬೇರೆ. ಈಗ ವಾಯು ಇಲ್ಲ ಎಂಬುದು ಸ್ಪಷ್ಟ. ಯಾಕೆಂದರೆ ಆ ವಾಯು ಹೊರಗೆ ಹೋಗುವುದನ್ನು ನಾವು ನಮ್ಮ ಚರ್ಮೇಂದ್ರಿಯದ ಮೂಲಕ ಗಮನಿಸಬಹುದು. ಆ ತಿದಿಯ ತೂತಿಗೆ ಕೈಯನ್ನಿರಿಸಿದರೆ ಆ ವಾಯು ಹೊರಗೆ ಹೋಗುವುದು ನಮಗೆ ಕಾಣ್ತದೆ. ಸ್ಪರ್ಶ ಜ್ಞಾನ ಅದ ಮೂಲಕ ಅದನ್ನು ತಿಳಿಯಬಹುದು. ಆದ್ದರಿಂದ ಅಲ್ಲಿ ವಾಯು ಇತ್ತು ಎಂಬುದು ಸ್ಪಷ್ಟ. ನಮ್ಮ ಕಣ್ಣಿಗೆ ಕಾಣದೇ ಇದ್ದರೂ ವಾಯು ಇತ್ತು ಎಂಬುದು ಸ್ಪಷ್ಟ. ಹೇಗೆ? ನಮ್ಮ ಚರ್ಮೇಂದ್ರಿಯಕ್ಕೆ ಅನುಭವ ಬರ್ತದೆ. ಹಾಗೆ ಆ ವಾಯು ಬೇರೆ, ತಿದಿಯಿಂದ ವಾಯು ಬೇರೆ ಎಂಬುದು ಸ್ಪಷ್ಟ ಆಯಿತು. ಹಾಗೆ ಅದೇ ರೀತಿಯಲ್ಲಿ ತಿದಿಯಿಂದ ಆ ವಾಯು ಬೇರೆ, ತನುವಿಂದೆ ತನುವಿಂ ಜೀವಂ ಬೇರೆ ಎಂದು ಮಗನೇ ಭಾವಿಸಿ ನೋಡ. ಆದ್ದರಿಂದ ಅದೇ ರೀತಿಯಲ್ಲಿ ತನುವಿನಿಂದ ಜೀವ ಬೇರೆ, ಅಂದರೆ ಆತ್ಮ ಬೇರೆ, ತನು ಅಲ್ಲ. ಆಗ ತಿದಿ ಬೇರೆ, ವಾಯು ಬೇರೆ. ತಿದಿಯೊಳಗೆ ವಾಯು ಇರುವ ಹಾಗೆಯೇ ಶರೀರ ಬೇರೆ, ಆತ್ಮ ಬೇರೆ. ಶರೀರದೊಳಗೆ ಆತ್ಮ ತುಂಬಿಕೊಂಡಿರ್ತಾನೆ ಅಂತ ಹೇಳಿ ಇಲ್ಲಿ ತಿದಿಯಿಂದೆ ಮತ್ತೆ ತನುವಿಂ ಎರಡು ರೂಪಗಳನ್ನು ಬಳಸಿದ್ದಾನೆ. ಅದಕ್ಕೆ ಮೂದರನಾದ ತೃತೀಯೇ ಅಂತ ಹೇಳಿ ಇಂ, ಇಂದಂ, ಇಂದೆ ಎಂಬ ಮೂರು ರೀತಿಯ ಪ್ರತ್ಯಯಗಳನ್ನು ಕೇಶಿರಾಜ ಹೇಳಿದ್ದಾನೆ. ಆದ್ದರಿಂದ ತಿದಿಯಿಂ, ತಿದಿಯಿಂದಂ, ತಿದಿಯಿಂದೆ ಈ ರೀತಿ ಹೇಳಬಹುದು. ತಿದಿಯಿಂ ವಾಯು ಬೇರೆ, ತಿದಿಯಿಂದಂ ವಾಯು ಬೇರೆ, ತಿದಿಯಿಂದೆ ವಾಯು ಬೇರೆ. ಈ ರೀತಿ ಆ ಇಂ ಎಂಬಂತಹದ್ದನ್ನು ಮೂರು ರೀತಿಯಲ್ಲಿ ಬಳಸಿಕೊಳ್ಳಿಕ್ಕಾಗ್ತದೆ. ಹಾಗೆ ಎರಡನೇಲ್ಲಿ ಬಳಸಿಕೊಂಡಿದ್ದಾನೆ. ತಿದಿಯಿಂದೆ ಆ ವಾಯು ಬೇರೆ, ತಿದಿಯಿಂದೆ ಆ ವಾಯು, ತಿದಿಯಿಂದ ಆ ವಾಯು. ತಿದಿಯಿಂದ ಆ ವಾಯು ಅಂತ ಹೇಳಿದ್ರು ತಿದಿಯಿಂದ ಆ ವಾಯು ಅಂತ ಆಗ್ತದೆ. ಆದರೆ ತಿದಿಯಿಂದ ಎಂಬುದು ಹೊಸಗನ್ನಡದಲ್ಲಿರುವುದು, ಹಳಗನ್ನಡದಲ್ಲಿ ತಿದಿಯಿಂದೆ ಅಥವಾ ತಿದಿಯಿಂದಂ ಹಾಗೆ, ಅಥವಾ ತಿದಿಯಿಂ ಅಷ್ಟೇ. ತಿದಿಯಿಂದೆ ಆ ವಾಯು ಬೇರೆ, ತನುವಿಂ ಜೀವಂ ಬೇರೆ ಎಂದು. ಹಾಗೆ ಅದು ಅಲ್ಲಿ ಭೇದ ಇದೆ, ಸ್ಪಷ್ಟವಾದ ಭೇದ ಇದೆ, ಬೇರೆ ಬೇರೆ ಎಂಬಂತಹದ್ದು ನಮಗೆ ಈ ಉದಾಹರಣೆಯಿಂದ ಗೊತ್ತಾಗುತ್ತದೆ ಎಂಬುದಾಗಿ ದೃಷ್ಟಾಂತವನ್ನು ಹೇಳ್ತಾ ಇದ್ದಾರೆ ಮುನಿಗಳು. ತನುವಿಂ ಜೀವಂ ಬೇರೆ ಎಂದು ಭಾವಿಸಿ ನೋಡ. ಭಾವಿಸಿ ಅಂದ್ರೆ ಇಲ್ಲಿ ಭಾವಿಸಿ, ಯೋಚಿಸಿ, ಚಿಂತಿಸಿ ಎಂಬ ಅರ್ಥ. ಹಾಗೆ ಭಾವಿಸಿ ನೋಡ ಮಗನೇ ಎಂಬುದಾಗಿ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ ಮುನಿಗಳು. ಯಾಕೆಂದ್ರೆ ಈ ವ್ಯಕ್ತಿ ಈತ ಆಸನ್ನ ಭವ್ಯ ಎಂಬುದು ಅವರ ಅವಧಿಜ್ಞಾನದಿಂದ ಗೊತ್ತಾಗಿದೆ. ಈ ವ್ಯಕ್ತಿ ಇಷ್ಟೆಲ್ಲ ಚರ್ಚೆ ಮಾಡಿದರೂ ಆತ ನಿಜವಾದಂಥ ವಿಷಯವನ್ನೇ ಆಲೋಚನೆ ಮಾಡ್ತಾ ಇದ್ದಾನೆ. ಯಾವುದು ಆಲೋಚನೆ ಮಾಡಲೇಬೇಕಾದಂಥ ವಿಷಯವೋ ಅದರ ಬಗೆಗೆ ಮಾತಾಡ್ತಾ ಇದ್ದಾನೆ. ಆತ್ಮಚಿಂತನೆ ಬೇಕಾದಂಥದ್ದು. ಆದ್ದರಿಂದ ಆತ್ಮಚಿಂತನೆಯ ಬಗೆಗೆ ಯೋಚಿಸುವಂತಹ ಈತ ಸಮಾಧಾನ ಹೊಂದಬೇಕಾದಂಥದ್ದು ಸರಿ. ಆದ್ದರಿಂದ ಆತನನ್ನು ಪ್ರೀತಿಯಿಂದ ಸಂಬೋಧಿಸಿ ಗುರುಗಳು ಹೇಳ್ತಾ ಇದ್ದಾರೆ, ಮಗನೇ ಭಾವಿಸಿ ನೋಡಾ. ಇಲ್ಲಿ ನೋಡಾ ಮತ್ತು ನೋಡ ಈ ಎರಡು ರೂಪಗಳಿವೆ. ಪೇಳ ನೋಡ ಅಂದರೆ ಮಧ್ಯಮ ಪುರುಷದಲ್ಲಿ ಒಂದು ವಿಧ್ಯರ್ಥಕ, ನೀನು ಮಾಡು ಎಂಬರ್ಥದ, ನೀನು ನೋಡು ಎಂಬರ್ಥದ, ಭಾವಿಸಿ ನೋಡು ಎಂಬರ್ಥವೇ. ಭಾವಿಸಿ ನೋಡ ಅಥವಾ ಭಾವಿಸಿ ನೋಡ. ಏನಾನು ಮುಂದು ನಲ್ಗತೆಯಂಪೇಳ, ಇದು ಮುದ್ದಣ ಮನೋರಮೆಯರ ಸಂವಾದದಲ್ಲಿ ಬರುವಂತಹದ್ದು. ಯಾವುದಾದ್ರೂ ಒಂದು ಒಳ್ಳೆಯ ಕಥೆಯನ್ನು ಹೇಳು ಎಂಬ ಅರ್ಥದಲ್ಲಿ ಗಂಡನೊಡನೆ ಮನೋರಮೆ ಪೇಳ ಎಂಬುದಾಗಿ ಹೇಳ್ತಾಳೆ. ಅಂದರೆ ಹೇಳು ಎಂಬುದೇ ಅಲ್ಲಿ ಅರ್ಥ. ಹಾಗೆ ಭಾವಿಸಿ ನೋಡು, ಯೋಚನೆ ಮಾಡಿ ನೋಡು. ಈ ನೋಡು ಅಂತ ಹೇಳೋದಕ್ಕೆ ಚಿಂತಿಸು ಎಂಬ ಅರ್ಥವೇ ಉಂಟು. ನೀನೇ ನೋಡು, ಹೀಗುಂಟೋ ಇಲ್ವೋ ನೀನೇ ನೋಡು ಅಂದರೆ ನೀನೇ ಆಲೋಚಿಸು ಅಂತ ಹೇಳಿ, ಮನಸ್ಸಿನ ಮೂಲಕ ನೋಡು ಅಂದರೆ ಹೋಗಿ ಅಲ್ಲಿ ನಮ್ಮ ಚರ್ಮಚಕ್ಷುಸ್ಸುಗಳಿಂದಲೇ ನೋಡಬೇಕು ಅಂತ ಅರ್ಥ ಅಲ್ಲ, ಮನಸ್ಸಿನಿಂದಲೂ ನೋಡ್ಲಿಕ್ಕೆ ಆಗ್ತದೆ. ಯಾವುದೋ ಒಂದು ದೃಶ್ಯವನ್ನು ನಾವು ಒಮ್ಮೆ ನೋಡಿದರೆ ನಮ್ಮ ಮನಸ್ಸಿನಲ್ಲಿ ಚಿತ್ರಿತವಾಗಿ ಇನ್ನೊಮ್ಮೆ ಅದು ನಮ್ಮ ಮನಸ್ಸಿಗೆ ಎದುರಿಗೆ ಬರ್ತದೆ, ಮನಸ್ಸಿನ ಎದುರಿಗೆ ಬರ್ತದೆ. ಅದು ನೋಡುವುದೇ ಹಾಗೆ. ಅದರಿಂದ ಭಾವಿಸಿ ನೋಡು ಅಂತ ಹೇಳಿದರೆ ಯೋಚಿಸಿ, ಚಿಂತೆ ಮಾಡಿ, ಇನ್ನೊಮ್ಮೆ ಪರಿಶೀಲಿಸಿ ನೋಡು, ಆಲೋಚಿಸು ಎಂಬ ಅರ್ಥ. ತನುವಿಂ ಜೀವಂ ಬೇರೆ ಎಂದು ಮಗನೇ ಭಾವಿಸಿ ನೋಡ ಎಂಬುದಾಗಿ ಆತ ವಿವರಿಸಿ ವಿವರಿಸಿ ಹೇಳ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಆಮೇಲೆ ಹೀಗೆ ಲೌಕಿಕವಾದಂಥ ಉದಾಹರಣೆಗಳಿಂದ ತನು ಬೇರೆ ಆತ್ಮ ಬೇರೆ ಎಂಬುದಾಗಿ ಹೇಳಿದ ಮೇಲೆ ಶಾಸ್ತ್ರ ಏನು ಹೇಳುತ್ತದೆ ಅದನ್ನು ಮುನಿಗಳು ತಿಳಿಸ್ತಾ ಇದ್ದಾರೆ. ಆ ಆತ್ಮನ ಸ್ವರೂಪ ಏನು ಎಂಬುದನ್ನು ಹೇಳಬೇಕಲ್ಲ. ಬರೀ ಲೌಕಿಕವಾದಂಥ ಉದಾಹರಣೆಗಳಿಂದ ಆತ್ಮ ಬೇರೆ ದೇಹ ಬೇರೆ ಎಂಬುದನ್ನು ಹೇಳಿ ಆಮೇಲೆ ಹಾಗಾದರೆ ಅದು ನಮಗೆ ಕಾಣುವುದಿಲ್ಲ ಎಂಬುದು ಸ್ಪಷ್ಟ. ಇಲ್ಲಿ ತಿಥಿಯ ಉದಾಹರಣೆ ಕೊಟ್ಟದಲ್ಲಿ ವಾಯು ನಮಗೆ ಕಾಣುವುದಿಲ್ಲ, ಆದರೆ ಇಂದ್ರಿಯಕ್ಕೆ, ಒಂದು ಇಂದ್ರಿಯಕ್ಕೆ ಅನುಭವಕ್ಕೆ ಬರ್ತದೆ. ಒಂದು ಇಂದ್ರಿಯ ಅಥವಾ ತಿಥಿಯಿಂದ ಗಾಳಿ ಹೊರಡುವಾಗ ಶಬ್ದ ಕೇಳಬಹುದು, ಬುಸ್ ಬುಸ್ ಅಂತ ಶಬ್ದ ಕೇಳಬಹುದು, ಅದು ಕಿವಿಗೆ ಕೇಳಬಹುದು. ಎರಡು ಇಂದ್ರಿಯಗಳ ಮೂಲಕ ಅನುಭವಕ್ಕೆ ಬಂದಂತಹದ್ದು ಅಂತ ಆಗ್ಬಹುದು. ಆದರೆ ಆತ್ಮವಸ್ತು ಆ ರೀತಿಯಲ್ಲಿ ಅನುಭವಕ್ಕೆ ಬರುವಂತಹದ್ದಲ್ಲ, ಪಂಚೇಂದ್ರಿಯಗಳ ಮಿತಿಯೊಳಗಿರುವಂತಹದ್ದಲ್ಲ ಎಂಬುದನ್ನು, ಅದರ ಸ್ವರೂಪ, ಆತ್ಮದ ಸ್ವರೂಪ ಏನು ಎಂಬುದನ್ನು ಮುಂದಿನ ಪದ್ಯದಲ್ಲಿ ಮುನಿಗಳು ವಿವರಿಸ್ತಾ ಹೋಗ್ತಾರೆ. ನಮಸ್ಕಾರ.